ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಭವಿಷ್ಯ ಪರಿಶೀಲಿಸಿದ್ದೀರಾ, ಅದೇ ರೀತಿಗೆ ಮಾಸ ಭವಿಷ್ಯ ಕೂಡ ಪರಿಶೀಲಿಸ್ತಾ ಬರ್ತಾ ಇದ್ದೀರಾ. ಖಂಡಿತ ತುಂಬಾ ಸಂತೋಷ. ಹಾಗೆ ಒಂದು ಬರುತ್ತಿರುವಂತಹ ಮಾರ್ಚ್ ಮಾಸದಲ್ಲಿ ಮಾರ್ಚ್ ಎಂಟರಂದು mahashivratri ನಡೆಯಲಿದೆ. ಹಾಗಾಗಿ ಈ ಒಂದು ಶಿವರಾತ್ರಿಯ ದಿನ ಪ್ರತಿಯೊಬ್ಬರು ಸಹ ತಮ್ಮ ತಮ್ಮಲ್ಲಿ ಆದಂತಹ ಪೂಜಾ ಪುನಸ್ಕಾರಗಳೆಲ್ಲ ಮಾಡಿಕೊಂಡು, ಹಾಗೆ ತಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಗಳನ್ನ ಸಂಕಲ್ಪ ರೂಪದಲ್ಲಿ ಹೇಳಿಕೊಂಡು ಶಿವನ ನೆನೆಯುತ್ತಾ ಶಿವರಾತ್ರಿನ ಜಾಗರಣೆ ಜಾಗರಣೆಯ ಮೂಲಕ ಮಾಡ್ತಾರೆ. ಖಂಡಿತ ನಾವು ಸಹ ಈ ಒಂದು ರಾಶಿ ಭವಿಷ್ಯ, ಒಂದು ಮಾಸ ಭವಿಷ್ಯ ಕೂಡ ಈ ಒಂದು ಶಿವರಾತ್ರಿಯ ಪ್ರಯುಕ್ತ ಈ ಒಂದು ಪಂಚಾಕ್ಷರಿ ಮಂತ್ರದ ಮೂಲಕ ನಾವು ಕೂಡ ಆರಂಭಿಸೋಣ. ಖಂಡಿತ ಓಂ ನಮಃ ಶಿವಾಯ ಎನ್ನುವಂತಹ ಒಂದು ಪಂಚಾಕ್ಷರಿಯ ಮಂತ್ರದ ಮೂಲಕ ನಾವು ಈ ಒಂದು ಕನ್ಯಾ ರಾಶಿಯನ್ನ, ದ್ವಾದಶ ರಾಶಿ ಫಲಗಳಲ್ಲಿ ನಮ್ಮ ರಾಶಿ ಇರುವಂತಹ ಒಂದು ಕನ್ಯಾ ರಾಶಿ ಯಾವ ರೀತಿಯಾಗಿ ನಿಮಗೆ ಈ ಒಂದು ಮಾಸ ಫಲ ನೀಡಲಿದೆ ಎಂಬುದನ್ನು ನೋಡೋಣ. ಹಾಗಾಗಿ ಈ ಒಂದು ಕನ್ಯಾ ರಾಶಿ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ನೋಡಿದರೆ ಅವರು ಸ್ವಲ್ಪ ಗಮನ ಹರಿಸಬೇಕಾಗ್ತದೆ ಅಲ್ಲಿ. ಕಾರಣ, ಹತ್ತನೇ ಮನೆಯ ಅಧಿಪತಿ ಬುಧ ಸೂರ್ಯನು ಮತ್ತು ಶನಿಯೊಂದಿಗೆ ಆರನೇ ಮನೆಯಲ್ಲಿ ಸ್ಥಿತನಾಗುತ್ತಾನೆ. ಈ ರಾಶಿಯವರು ಕಠಿಣ ಪರಿಶ್ರಮಕ್ಕೆ ಸೂಕ್ತವಾದ ಫಲಿತಾಂಶವನ್ನು ಕೂಡ ಪಡೆಯುತ್ತಾರೆ. ಇನ್ನು ನಿಮ್ಮ ಒಂದು ಕೆಲಸದಲ್ಲಿ ಹೆಚ್ಚು ಯಶಸ್ಸನ್ನು ಪಡೆಯುತ್ತೀರಾ ಅಂತ ಕೂಡ ತೋರಿಸಲಾಗಿದೆ. ಹಾಗೆ ಮಾಸದ ದ್ವಿತೀಯಾರ್ಧದಲ್ಲಿ ಬುಧನೊಂದಿಗೆ ಸೂರ್ಯನು ಏಳನೇ ಮನೆ ಪ್ರವೇಶಿಸ್ತಾನೆ. ಅಲ್ಲಿ ರಾಹು ಕೂಡ ಇರ್ತಾನೆ ಅಂತ ಹೇಳಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಒಂದು ವ್ಯಾಪಾರವೂ ಸಹ ವ್ಯಾಪಾರವು ಪಾಲು ಪಾಲುಗಾರರೊಂದಿಗೆ, ಅಂದ್ರೆ ನಿಮ್ಮ ಪಾರ್ಟ್ನರ್ಶಿಪ್ ಇರ್ತಾರಲ್ಲ ಅಂತರಂಗೆ ಅಂತರ ಜೊತೆಗೆ ಅಂತರ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾನತೆ ಕೂಡ ಉಂಟಾಗಲಿದೆ ಅಂತ ಹೇಳಿ ತೋರಿಸಲಾಗಿದೆ. ಸ್ವಲ್ಪ ಎಚ್ಚರಿಕೆ ಇರಲಿ ಈ ಒಂದು ರಾಶಿಯವರಿಗೆ. ಇದರಿಂದಾಗಿ ಈ ರಾಶಿಯವರು ಸ್ವಲ್ಪ ಮಟ್ಟಿಗೆ ತಾಳ್ಮೆ ಕೂಡ ಕಳೆದುಕೊಳ್ಬಹುದು. ಆದ್ರೆ ತಾಳ್ಮೆ ಕಳೆದುಕೊಳ್ಬಾರ್ದವರು, ಅಂತಹ ಪರಿಸ್ಥಿತಿ ಉಂಟಾಗ್ತದೆ, ಆದ್ರೆ ತಾಳ್ಮೆ ಕಳೆದುಕೊಳ್ಬಾರ್ದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದ್ರೆ ಶಿಕ್ಷಣದ ಬಗ್ಗೆ ಅವರಿಗೆ ಅಭ್ಯಾಸದಲ್ಲಿ ಏಕಾಗ್ರತೆಯ ಕೊರತೆಯಿಂದಾಗಿ ಸ್ವಲ್ಪ ಮಟ್ಟಿಗೆ ಅಡೆತಡೆ ಕೂಡ ಉಂಟಾಗಬಹುದು. ಏಕೆಂದರೆ ವಿದ್ಯಾರ್ಥಿಗಳು ತಮ್ಮ ಒಂದು ಸುತ್ತಮುತ್ತಲಿನಲ್ಲಿ ವಾತಾವರಣದ ಪ್ರಕಾರ ಅವರ ಮಾತುಗಳಲ್ಲಿ ಅವರು ತೊಡಗಿಸಿಕೊಂಡಿರ್ತಾರೆ. ಹಾಗಾಗಿ ಅಧ್ಯಯನದಲ್ಲಿ ಗಮನ ಹರಿಸಲು ಸ್ವಲ್ಪ ಮಟ್ಟಿಗೆ ಕಷ್ಟವಾಗ್ತದೆ. ಇನ್ನು ಕುಟುಂಬ ಜೀವನ ನೋಡಿದರೆ ಸಂತೋಷ ಉಂಟಾಗಲಿದೆ ಆ ಒಂದು ಇದರಲ್ಲಿ. ಇನ್ನು ಕುಟುಂಬದ ಸದಸ್ಯರ ನಡುವೆ ಪರಸ್ಪರ ಕೆಲವು ಮಾತುಗಳ ಚರ್ಚೆಯು ಕೂಡ ಅಗತ್ಯವಿದೆ. ಇದರಿಂದಾಗಿ ಸವಾಲುಗಳು ಕೂಡ ಕಡಿಮೆ ಆಗ್ತದೆ ಮತ್ತು ವಿವಾದವೂ ಕಡಿಮೆ ಆಗುತ್ತದೆ. ಇನ್ನು ಪ್ರೇಮಿಗಳಿಗೆ ನೋಡುವುದಾದರೆ ಈ ಒಂದು ಮಾಸದ ಪ್ರಾರಂಭದಲ್ಲಿ ಮಂಗಳ ಮತ್ತು ಶುಕ್ರ ಗ್ರಹಗಳು ಐದನೇ ಮನೆಯಲ್ಲಿ ಕುಳಿತುಕೊಳ್ಳುತ್ತವೆ. ಇದರಿಂದಾಗಿ ನಿಮ್ಮ ಪ್ರೀತಿಯ ಮಿತಿಯನ್ನು ದಾಟಲು ನಿಮ್ಮನ್ನು ಪ್ರೇರೇಪಿಸುತ್ತದೆ ಅಂತೇಳಿ ತಿಳಿಸಲಾಗಿದೆ ಈ ಪ್ರೇಮಿಗಳಿಗೆ. ಇನ್ನು ವಿವಾಹಿತರಿಗೆ ಈ ಒಂದು ಮಾಸದಲ್ಲಿ ಮಾಸದ ಪ್ರಾರಂಭವು ಉತ್ತಮವಾಗಿರುತ್ತದೆ. ಪರಸ್ಪರರ ಸಂಬಂಧಗಳಲ್ಲಿ ತೀವ್ರತೆ ಇರ್ತದೆ. ಹಾಗೆ ನಿಮ್ಮ ಒಂದು ಪಾರ್ಟ್ನರ್ ಪಾರ್ಟ್ನರ್ಸ್ಗಳೊಂದಿಗೆ ಎಲ್ಲಾ ವಿಷಯಗಳು ಕೂಡ ಸುಗಮವಾಗಿ ನೀವು ಆ ನಡೆಸ್ತೀರಾ ಅಂತ ಹೇಳ್ಬೋದು. ಇನ್ನು ಮಾಸದ ಆರಂಭದಲ್ಲಿ ಮಂಗಳ ಮತ್ತು ಶುಕ್ರರು ಐದನೇ ಮನೆಯಲ್ಲಿ ಕುಳಿತುಕೊಳ್ಳುತ್ತಾರೆ ಮತ್ತು ಹನ್ನೊಂದನೇ ಮನೆಯಲ್ಲಿ ಇರ್ತಾರೆ. ಇದರಿಂದಾಗಿ ನಿಮ್ಮ ಒಂದು ಆದಾಯದ ಏರಿಕೆಗೆ ಕೂಡ ಕಾರಣವಾಗ್ತದೆ ಮತ್ತು ಅದರಿಂದ ಲಾಭಗಳು ಕೂಡ ಉಂಟಾಗಲಿದೆ ಅಂತ ತಿಳಿಸಲಾಗಿದೆ. ಹಾಗೆ ವ್ಯವಹಾರಗಳಿಗೆ ಉತ್ತಮವಾದಂತಹ ಲಾಭವಿದೆ. ಐದನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರ, ಆರನೇ ಮನೆಯಲ್ಲಿ ಆ ಆರನೇ ಮನೆಯಲ್ಲಿ ಸೂರ್ಯ ಮತ್ತು ಶನಿ ಮತ್ತು ಬುಧ, ಏಳನೇ ಮನೆಯಲ್ಲಿ ರಾಹು ಮತ್ತು ಎಂಟನೇ ಮನೆಯಲ್ಲಿ ಗುರುಗಳ ಸಂಯೋಜನೆಯಿಂದಾಗಿ ಆರೋಗ್ಯದಲ್ಲಿ ಅವರಿಗೆ ಸ್ವಲ್ಪ ಮಟ್ಟಿಗೆ ಜೀರ್ಣಕ್ರಿಯೆಯ ಸಾಮರ್ಥ್ಯವನ್ನು ಅವರಿಗೆ ದುರ್ಬಲಗೊಳಿಸಲಾಗ್ತದೆ ಅಂತ ಹೇಳ್ಬಹುದಾಗಿದೆ ಆರೋಗ್ಯಕ್ಕೆ ಸಂಬಂಧಿಸಿದ ನೋಡಿದಾದರೆ. ಮತ್ತು ಈ ಒಂದು ಜೀರ್ಣಕ್ರಿಯೆಯಿಂದ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದಾಗ ಅದು ಹೊಟ್ಟೆ ಹೊಟ್ಟೆಗೆ ತೊಂದರೆಯನ್ನು ಉಂಟು ಕೂಡ ಮಾಡಬಹುದಾಗಿದೆ ಅಂತ ಹೇಳಿ ಕೂಡ ತಿಳಿಸಲಾಗಿದೆ. ಹಾಗಾಗಿ ಆದಷ್ಟು ನೀವು ನಿಮ್ಮ ಒಂದು ಆಹಾರ ಸೇವನೆಯಲ್ಲಿ ಬ ಸರಿಯಾದ ಒಂದು ವ್ಯವಸ್ಥೆಯಲ್ಲಿ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಇನ್ನು ಯಾವುದೇ ರೀತಿಯಾದಂತಹ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟು ಕೂಡ ತಕ್ಷಣವೇ ನೀವು ನೀವು ನಿಮ್ಮ ಒಂದು ವೈದ್ಯರ ಬಳಿಗೆ ತಪಾಸಣೆ ಮಾಡಿಕೊಳ್ಳಿ ಅಂತ ಹೇಳ್ಬಹುದಾಗಿದೆ. ಯಾಕಂದ್ರೆ ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ವೀಕ್ಷಕರೇ. ಆರೋಗ್ಯವೇ ಭಾಗ್ಯ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಪ್ರಾಬ್ಲಮ್ ಆದ್ರೂ ಕೂಡ ತಕ್ಷಣವೇ ನೀವು ಭೇಟಿ ಮಾಡಿಕೊಳ್ಳಿ. ಆರೋಗ್ಯದಲ್ಲಿ ನಾವೇನ್ ಬೇಕಾದಂತಹ ಕೆಲಸ ಕಾರ್ಯಗಳಲ್ಲಿ ಕೂಡ ನಾವು ಜಯಶಾಲಿಯಾಗಿ ಬರ್ಬೋದು. ಕಾನ್ಫಿಡೆನ್ಸ್ ಮುಖ್ಯ ಇರಬೇಕು. ಹಾಗಾಗಿ ನಾವು ಕಾನ್ಫಿಡೆನ್ಸ್ ಕಳ್ಕೋಬಾರ್ದು. ನಮಗೆ ಏನೂ ಆಗಿಲ್ಲ, ನಾವು ಆರಾಮಾಗಿದ್ದೇವೆ ಅನ್ನುವಂತಹ ಒಂದು ವಿಚಾರದಲ್ಲೇ ನಾವು ಇರಬೇಕು ಅಂತ ಹೇಳುತ್ತಾ, ಇನ್ನು ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆಗಳಂತೂ ಇದ್ದೇ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಾನು ಸಹ ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ಚಿಕ್ಕ ಪರಿಹಾರ ಅಂತಂದ್ರೆ, ಅವರು ಈ ಒಂದು ರಾಶಿಯವರು ಈ ಒಂದು ಮಾಸದಲ್ಲಿ ಬುಧವಾರದಂದು ತಾಯಿ ಹಸುವಿಗೆ ಸಂಪೂರ್ಣವಾಗಿ ಈ ಒಂದು ಬೆಂಡೆಕಾಯಿ ಅಂತಾರಲ್ಲ, ಲೇಡೀಸ್ ಫಿಂಗರ್ ಬೆಂಡೆಕಾಯಿಯನ್ನ ಅವರು ಅದನ್ನ ತಾಯಿ ಹಸುವಿಗೆ ತಿನ್ನಿಸ್ಬೇಕು. ಈ ರೀತಿಯಾಗಿ ಮಾಡಿದರೆ ಖಂಡಿತ ತುಂಬಾ ಅನುಕೂಲ ಆಗ್ತದೆ. ಅವರಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಚಿಕ್ಕ ಸಮಸ್ಯೆ ಇದೆಯಲ್ಲ, ಅದು ಅವರಿಗೆ ಗೊತ್ತಾಗದ ರೀತಿಯಲ್ಲಿ ಅದನ್ನ ಪರಿಹಾರ ಆಗ್ತಾ ಹೋಗ್ತದೆ. ಖಂಡಿತ ವೀಕ್ಷಕರೇ, ಹೀಗೆ ಹೀಗೆ ಇನ್ನು ಅನೇಕ ವಿಚಾರವನ್ನು ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.